Hi hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಬೇಗನೆ ಎದ್ದು ಬೇಗನೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ರೊಟ್ಟಿ ಮಾಡಿಕೊಂಡ್ರೆ ಈಸಿ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ರೊಟ್ಟಿ ಮಾಡ್ಕೊಳ್ಳೋಕ್ಕೆಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ನಾನಿವತ್ತು ರಾಗಿ ರೊಟ್ಟಿ ಮಾಡೋಣ ಅಂತ ಹೇಳಿಬಿಟ್ಟು ರೊಟ್ಟಿನ ಕಲಿಸ್ಕೊಳ್ತಾ ಇದ್ದೆ. ರೊಟ್ಟಿ ಜೊತೆಗೆ ಕಾಯಿ ಚಟ್ನಿ ಮಾಡಿಟ್ಕೊಂಡಿದ್ದೆ. ಆವಾಗಲೇ ಎದ್ದ ತಕ್ಷಣವೇ ಚಟ್ನಿ ಮಾಡ್ಕೊಳ್ತೀನಿ. ಯಾಕಂತ ಹೇಳಿದರೆ ಕರೆಂಟ್ ಇರಲ್ಲ ಇಲ್ಲಿ, ಯಾವಾಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಏನಾದರೂ ರುಬ್ಕೋಬೇಕು ಬೆಳಗ್ಗೆ ಅಂತಂದರೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಸಾಂಬಾರಿಗಾದರೂ ಆಗಿತ್ತು, ಪಲಾವಿಗಾದರೂ ಆಗಿತ್ತು, ಏನಕ್ಕಾದರೂ ರುಬ್ಬಿಟ್ಕೊಳ್ತೀನಿ. ಹಾಗೆ ಇವತ್ತು ರೊಟ್ಟಿನ ಮಾಡಿಕೊಂಡೆ. ರೊಟ್ಟಿ ಎಲ್ಲ ಆದಮೇಲೆ ಅನ್ನ ಮಾಡಿಕೊಂಡು ಸಾರು ಮಾಡಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ, ಪಾಪುನ ರೆಡಿ ಮಾಡಿಕೊಂಡು ಅಂತ ಹೇಳಿಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಜೊತೆಗೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೇ ನಾನು ಚಟ್ನಿನ ಮಾಡಿದ್ದೆ. ಬೇಗ ಎದ್ದ ತಕ್ಷಣ ಚಟ್ನಿನೇ ಫಸ್ಟ್ ಮಾಡಿಬಿಟ್ಟೆ. ಯಾಕಂದರೆ ಕರೆಂಟ್ ಹೋಗಿಬಿಡುತ್ತೆ ಇಲ್ಲಿ. ಕರೆಂಟ್ ಹೋದರೆ ಬರೋದು ತುಂಬ ಲೇಟು, ಮತ್ತು ಯಾವಾಗ ಬರುತ್ತೆ ಅನ್ನೋದು ಗೊತ್ತಾಗಲ್ಲ. ಅದಕ್ಕೆ ಅಂತಲೇ ಫಸ್ಟ್ ಎದ್ದ ತಕ್ಷಣ ಚಟ್ನಿ ಮಾಡಿಟ್ಕೊಂಡಿದ್ದೆ. ಆಮೇಲೆ ಎದ್ಬಿಟ್ಟು ರೊಟ್ಟಿ ಹಿಟ್ಟನ್ನೆಲ್ಲ ಕಲಿಸ್ಕೊಂಡು ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಬೇಗ ಮಾಡಿಲ್ಲ ಅಂದರೆ ಮಗು ಎದ್ದೊಳ್ತಾನೆ ಅಂತ ಹೇಳಿಬಿಟ್ಟು ಅದೇ ಹಿಂಸೆ, ಅವ್ನು ನಿದ್ರೆ ಕೈನೇ ಬಿಡಲ್ಲ, ಇಲ್ಲ ಎತ್ಕೊಂಡೇ ಇರಬೇಕಾಗುತ್ತೆ. ಅದಕ್ಕೇ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಅವ್ನು ಏಳೋಷ್ಟೊತ್ತಿಗೆ ಅವನು ಎತ್ಕೊಬೋದಲ್ಲ ಅಂತ ಹೇಳಿ ನಾನು ಬೇಗ ನಾನು ಬೇಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ರೊಟ್ಟಿ ಆದಮೇಲೆ ಅನ್ನ ಮತ್ತು ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಇವತ್ತು ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಇವತ್ತು ಹೇಗಿದ್ದರೂ ಶುಕ್ರವಾರ ಅಲ್ವಾ, ಹಾಗೆ ಮನೇಲಿ ಪೂಜೆನೆಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿಬಿಟ್ಟು ಬೇಗ ಬೇಗ ಅಡುಗೆ ಮಾಡೋದನ್ನ ಮುಗಿಸ್ಕೊಂಡೆ. ಊರ ಕಡೆ ಎಲ್ಲ ರೊಟ್ಟಿನೇ ಫೇಮಸ್ ಅಲ್ವಾ, ಹಾಗೆ ನಾನು ಯಾವಾಗಲೂ ರೊಟ್ಟಿನೇ ಮಾಡ್ತಿದ್ದೆ. ಬಟ್ ಇವಾಗ ಒಂದು ತಿಂಗಳಿಂದ ಮಾಡ್ತಿಲ್ಲ. ಯಾಕಂತಂದರೆ ಮಳೆ ಜಾಸ್ತಿಯಾಗಿ ಬೆಂಕಿ ಕತ್ತಲ್ಲ, ಅದಕ್ಕೆ ರೊಟ್ಟಿ ಮಾಡೋದನ್ನ ನಿಲ್ಲಿಸಿದ್ದೆ. ಹಾಗೆ ಕೆಲಸನೆಲ್ಲ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತೇಳಿ ನಾನು ನನ್ನ ಮಗನ ಕರ್ಕೊಂಡು ಹೋಗ್ತಾಯಿದ್ದೆ. ಊರಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇತ್ತು ದೇವರು, ಅಂದರೆ ಎಲ್ಲಮ್ಮ ತಾಯಿನೂ ಅವ್ರ ಮನೆಯಲ್ಲೇ ಪೂಜೆ ಮಾಡ್ತಾರೆ. ಹಾಗೆ ಅಲ್ಲಿಗೇ ಹೋಗಿಬಿಟ್ಟು ಹಣ್ಣು ಕಾಯಿ ಮಾಡಿಸ್ಕೊಬರೋಣ, ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆ ಹೋಗಿ ಹೋದೆ. ಅಲ್ಲಿ ನೋಡಿದ್ರೆ ಇನ್ನೂ ದೇವ್ರದ್ದು ಅಲಂಕಾರನೇ ಆಗಿರಲಿಲ್ಲ. ನಾನು ಬೇಗನೆ ಹೋಗಿದ್ದೆ ಅಂತ ಅನಿಸುತ್ತೆ. ಹಾಗೆ ಹೋಗಿ ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಮಗ ಏನು ಪೂಜೆನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದ, ಅವರಿನ್ನೂ ಅಲಂಕಾರನೇ ಆಗಿರಲಿಲ್ಲ. ಹಾಗೆ ನಾವು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತು ಅಲಂಕಾರ ಎಲ್ಲ ಮಾಡಿ ಆದಮೇಲೆ ಆ ಪೂಜೆನೆಲ್ಲ ಮುಗಿಸ್ಕೊಂಡು ಮಗುನ ಕರ್ಕೊಂಡು ಮನೆಗೆ ಬಂದೆ. ಅಷ್ಟೊತ್ತಿಗಾಗಲೇ ನಮ್ಮ ಮನೆ ಹತ್ರ ಕರು ಅಲ್ಲೇ ನಿಂತಿತ್ತು. ಇವನು ಕರು ಜೊತೆ ಆಟ ಆಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ನಿಂತ್ಕೊಂಡೆ. ಆದರೆ ಇವ್ನು ನೋಡಿದ್ರೆ ಕರುನ ಜೊತೆನೇ ತೋಟಕ್ಕೇ ಹೋಗ್ಬಿಟ್ಟ. ಹಾಗೆ ಅವನನ್ನು ಹೋಗಿ ಹಿಡ್ಕೊಂಬಂದು ಆಟಾಡಿಸ್ತಾ ನಿಂತ್ಕೊಂಡೆ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.